So welcome back to the Rooni YouTube channel guys. Actually ಇವತ್ತು ನನ್ನ ಮಗಳನ್ನ ನನ್ನ ಕೈಯಲ್ಲಿ ಇಟ್ಕೊಂಡು ವ್ಲಾಗ್ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂತಂದರೆ ನನ್ನ ಮಗಳು ಇವತ್ತು ಬೆಳಗ್ಗೆಯಿಂದ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ನನ್ನ ಹೆಂಡತಿಗೆ. ಅದಕ್ಕೆ ಇವಳು ನೋಡಿ, ಇವಾಗ ಇವಳಿಗೆ ಆಲ್ಮೋಸ್ಟ್ 2.75 ತಿಂಗಳು ನಡೀತಾ ಇದೆ. ಇಷ್ಟು 2 ತಿಂಗಳು ತನಕ ಇದ್ದಿದ್ದೆ ಒಂಥರ, ಇವಾಗ 2 ತಿಂಗಳು ತುಂಬಿ 3 ತಿಂಗಳು ಹತ್ತತ್ರ ಬೀಳ್ತಿದ್ದಂಗೆ ಏನೇನೆಲ್ಲ ಆಟ ಕಲಿತಿದ್ದಾಳೆ ಗೊತ್ತಾ? ಯಪ್ಪ, ನಿದ್ದೆನೆ ಮಾಡ್ತಾ ಇಲ್ಲ, ಬರೀ ಆಟ ಆಡ್ಬೇಕು, ಅವಳು ಯಾರನ್ನಾದ್ರೂ ಮಾತಾಡ್ಸ್ಬೇಕು, ಅವಳು ಯಾರಾದ್ರೂ ಮಾತಾಡ್ಸ್ಬೇಕು, ಅಥವಾ ಇವಳು ಯಾರನ್ನಾದ್ರೂ ಮಾತಾಡ್ಸ್ಬೇಕು. ಅವಾಗ್ಲೇ ಇವಳು ತುಂಬಾ ಆಕ್ಟಿವ್ ಆಗಿರ್ತಾಳೆ. ಯಾರು ಮಾತಾಡ್ಸಿಲ್ಲ ಅಂತಂದ್ರೆ ಏನು ಇಲ್ಲ. ನಮ್ಮ ಮನೇಲಿ ಇವಳು ಜಾಸ್ತಿ ಮಾತಾಡ್ಸಿದ್ರೆ ರಿಯಾಕ್ಟ್ ಮಾಡೋದು ನನ್ನ ಮತ್ತೆ ನಮ್ಮ ಅಮ್ಮನ, ಅವ್ರಿಬ್ಬರನ್ನ ಮಾತ್ರ ಮಾತಾಡೋದು. ಇನ್ನು ನನ್ನ ಹೆಂಡತಿ ಜೊತೆನೂ ಜಾಸ್ತಿ ಮಾತಾಡಲ್ಲ, ಎಷ್ಟು ಮಾತಾಡಿದ್ರು ರಿಯಾಕ್ಟೇ ಮಾಡಲ್ಲ. ಅಲ್ಲ ಮೊನ್ನೆ, ಅಲ್ಲ ಮೊನ್ನೆ, ಆಯ್ತು ಆಯ್ತು ಆಯ್ತು. ಇವಾಗ ನೋಡಿ, ಅವಳು ಹಾಲು ಕುಡಿಯೋದು ಕಮ್ಮಿ ಮಾಡ್ಬಿಟ್ಟಿದ್ದಾಳೆ. ಮಾತಿದ್ರೆ ಬೆಳ್ಳಿ ಇಟ್ಕೊಂಡು ಚಿಪ್ಕೊಂಡಿರ್ಬೇಕು. ಓ ಆಯ್ತು, ನಿನ್ ಬಗ್ಗೆ ಏನು ಹೇಳಲ್ಲ ಬಿಡು, ಆಯ್ತು. ಮಾತಿದ್ರೆ ಬೆಳ್ಳಿ ಇಟ್ಕೊಂಡು ಚಿಪ್ಪೋದು, ಅದು ಬಿಟ್ಟು ನಾನು ಹಿಂಗೆ ಕೈ ಇಟ್ಕೊಂಡಿದ್ದೀನಲ್ವಾ, ನನ್ನ ಕೈ ಚಿಪ್ಪೋದು, ಶೋಲ್ಡರ್ ಮೇಲೆ ಹಾಕೊಂಡ್ರೆ ನನ್ನ ಬಟ್ಟೆ ಎಲ್ಲ ಕಚ್ಚಿ ಕಚ್ಚಿ ಮಡಗೋದು. ಏಕೆ ನಿಮ್ಮ ಮಮ್ಮಿ ಹಾಲು ನಿಂಗೆ ಸ್ವೀಟ್ ಅನ್ಸಲ್ಲ ನಿಂಗೆ? ಹಾ ಪಿ ಆಯ್ತು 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 ಆಯ್ತು. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ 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 ರಾಘವೇಂದ್ರಾಯ. ಗೈಸ್, ಇವಾಗ ನಿಮ್ಮ ಮಕ್ಕಳುಗಳು ಕಂಪ್ಲೀಟ್ ಆಗಿ ನಿದ್ದೆ ಮಾಡಿದ್ದಾರೆ ಅಥವಾ ಇಲ್ವಾ ಅಂತ ತಿಳ್ಕೊಳ್ಳೋದು ಹೆಂಗೆ ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ನೀವು ಇದನ್ನು ಟ್ರೈ ಮಾಡಿ, ಓಕೆ? ಅವ್ರು ಕಂಪ್ಲೀಟ್ಲಿ ನಿದ್ದೆ ಮಾಡಿದ್ದಾರೆ ಅಂತಂದರೆ ತೋರಿಸ್ತೀನಿ ಏನಾಗುತ್ತೆ ಅಂತ. ಇವಳು ಆಲ್ರೆಡಿ ಮಲ್ಕೊಂಡಿದ್ದಾಳೆ. ಇದು ಅರೆ ಬರೆ ನಿದ್ದೆನಾ ಅಥವಾ ಕಂಪ್ಲೀಟಾಗಿ ಫುಲ್ ನಿದ್ದೆಗೆ ಹೋಗ್ಬಿಟ್ಟಿದ್ದಾಳೆ ಅನ್ನೋದಕ್ಕೆ ನಾನು ಒಂದು ಟ್ರೈ ಮಾಡ್ತೀನಿ ನೋಡಿ. ಇವಳು ಕೈ ಎತ್ಕೋತೀನಿ ಫಸ್ಟು. ಅರೆ ಬರೆ ನಿದ್ದೆಲಿದ್ದಾಳೆ, ಇನ್ನು ಅರೆ ಬರೆ ನಿದ್ದೆಲಿದ್ದಾಳೆ. ಫುಲ್ ನಿದ್ದೆ ಮಾಡಿದಾಗ ನಾನು ನಿಮ್ಗೆ ತೋರಿಸ್ತೀನಿ ಇವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ. ಫಸ್ಟ್ ಅವಳು ಕೈ ಎತ್ಕೋಬೇಕು, ಕೈ ಎತ್ಕೊಂಡು ಫುಲ್ ಎತ್ತಬೇಕು ಮೇಲೆ. ಅವಳು ಸಡನ್ನಾಗಿ ಬಿಟ್ಲು ಅಂತಂದರೆ ಅವಳು ಫುಲ್ ನಿದ್ದೆಗೆ ಹೋಗಿದ್ದಾಳೆ ಅಂತ ನೋಡಿ ತೋರಿಸ್ತೀನಿ. ನೋಡಿ, ಫುಲ್ ನಿದ್ದೆಗೆ ಹೋಗಿದ್ದಾಳೆ ಇವಾಗ ಅವಳು. ಕಂಪ್ಲೀಟ್ಲಿ ನಿದ್ದೆಗೆ ಹೋಗ್ಬಿಟ್ಟಿದ್ದಾಳೆ. ಇವಾಗ ನಾನು ಇವಳಿಗೆ ಎಷ್ಟೇ ಕಿರ್ಚ್ಕೊಂಡು ಕೂಗ್ಕೊಂಡು ಹೇಳಿದ್ರು ಇವಳು ಇವಾಗ ನೋಡೋ ಮಕ್ಕಳೇ ಅಲ್ಲ. ಕೃಷಿ ಕೃಷಿ ಓಯ್ ಬಂಗಾರು, ಓ ಫುಲ್ ಫ್ಲ್ಯಾಟ್ ನನ್ನ ಮಗಳು. ಎಷ್ಟೊತ್ತು ಪಾಪ ಬೆಳಗ್ಗೆಯಿಂದ ನನ್ನ ಹೆಂಡತಿ ಕಷ್ಟಪಡ್ತಿದ್ಲು. ಅದೇ ಸರಿಯಾಗಿ ಒಂದು ಹಾಫ್ ಆನ್ ಅವರ್ ಸರಿಯಾಗಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ಆರಾಮಾಗಿ ಮಲ್ಕೊಂಡ್ಬಿಡ್ತಾಳೆ. ಬಟ್ ಅವಳಿಗೆ ಪಾಪ ಅವಳಿಗೂ ನಿದ್ದೆ ಇಲ್ಲ. ನಿನ್ನೆ ರಾತ್ರಿ ಎಲ್ಲ ಅವಳು ಪಾಪ ನೋಡ್ಕೊಂಡಿದ್ದಾಳೆ. ಆಮೇಲೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ ಗೈಸ್, ಅದಕ್ಕೋಸ್ಕರ ಅವಳು ತುಂಬ ಕಷ್ಟಪಡ್ತಿದ್ದಾಳೆ. ಇಲ್ಲೊಂದಿದ್ರೆ ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ನನಗಿಂತ ಜಾಸ್ತಿ ಅವಳೇ ಜಾಸ್ತಿ ಕೇರ್ ಮಾಡೋದು. ನಾನಾದರೂ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀನಿ, ಮತ್ತೆ ಬರ್ತೀನಿ. ಬಟ್ ಅವ್ರದ್ರೆ ಅವಳು ಯಾವಾಗಲೂ ಅವ್ಳ ಜೊತೆ ಇರ್ತಾಳಲ್ಲ, ಪ್ರತಿದಿನ ಪ್ರತಿ ಕ್ಷಣನೂ ಅವಳ ಪಾಪನೇ ನೋಡ್ಕೋತಾ ಇರ್ತಾಳಲ್ಲ, ಅವಳಿಗೆ ರೆಸ್ಟ್ ಸಿಗ್ತಾ ಇಲ್ಲ ಪಾಪ. ಅದಕ್ಕೆ ನಾನು ನೈಟ್ ಹೊತ್ತು 2-2 ಅವರ್ಸ್ ಥರ ಶಿಫ್ಟ್ ಮಾಡ್ಕೊಂಬಿಟ್ಟಿದ್ದೀವಿ ನಾವು. ಗೈಸ್, ಇವಾಗ ಟೈಮ್ ಬಂದು 8:39 ಆಗಿದೆ. ಇವಾಗಲೂ ಸಹ ಅವಳು ಹಿಂಗೇ ಮಲ್ಕೊಂಡಿದ್ದಾಳೆ. ಆಲ್ಮೋಸ್ಟ್ ನಾನು ಅವಳಿಗೆ 2 ಅವರ್ಸ್ ಇಂದ ಹಿಂಗೇ ಇಟ್ಕೊಂಡಿದ್ದೀನಿ. ಇನ್ನೂ ಮಲ್ಕೊಂಡೇ ಇದ್ದಾಳೆ. ಅವರಮ್ಮನೂ ಸಹ ಮಲ್ಕೊಂಡೇ ಇದ್ದಾಳೆ. ಇನ್ನು ಮಲ್ಕೊಳ್ಳಿ, ರಾತ್ರಿ ಅವಳು ಜಾಗರಣೆ ಮಾಡ್ತಾಳೆ. ಗೈಸ್, ಫೈನಲಿ ನನ್ನ ಹೆಂಡತಿ ಎದ್ದಿದ್ದಾಳೆ 9 ಗಂಟೆಗೆ. ಎದ್ದಿದ ತಕ್ಷಣ ಏನು ಮಾಡ್ತಾಳೆ ನೋಡ್ರಿ, ಕಾಫಿ ಕುಡಿತಾವಳೆ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆದಾಗ ನಾನು ಪಾತ್ರೆ ತೊಳೆಯಕ್ಕೆ ಹೋಗ್ಬೇಕು ಗೈಸ್. ಪಾತ್ರೆ ಸಿಕ್ಕಾಪಟ್ಟೆ ಇದೆ, ಅದಕ್ಕೆ ಪಾತ್ರೆ ತೊಳೆಯಕ್ಕೆ ಹೋಗ್ಬೇಕು. ಆ್ಯಕ್ಚುಲಿ ಬೆಳಿಗ್ಗೆ ಅನ್ನ ಮತ್ತು ಸಾರು ಮಾಡಿ ಹೋಗಿದ್ದೆ. ಅನ್ನ ಮೇ ಬಿ ಖಾಲಿ ಆಗಿರ್ಬೇಕು ಅನ್ಸುತ್ತೆ. ಅನ್ನ ಇನ್ನು ಸ್ವಲ್ಪ ಇದೆ. ಈ ಕಡೆ ಸಾರು ಇದೆ ಗೈಸ್, ಸಾರು ಇದೆ, ಸಾರು ಇದೆ. ಇವತ್ತಿಗೆ ನೈಟಿಗೆ ಓಕೆ. ನಾಳೆ ಬೆಳಿಗ್ಗೆ ಇವಾಗ ಆ್ಯಕ್ಚುಲಿ ಅವ್ಳಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಬಟ್ ಮಾಡ್ಸೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಟೈಮ್ ಬಂದು 9 ಗಂಟೆ ಹತ್ತತ್ರ ಆಗೋಗಿದೆ. ಇಷ್ಟೊತ್ತಲ್ಲಿ ಸ್ನಾನ ಮಾಡಿಸೋದು ಅಷ್ಟು ಸರಿ ಹೋಗಲ್ಲ ಅಂತೇಳ್ಬಿಟ್ಟು ನಾಳೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಎದ್ದು ಬೆಳಗ್ಗೆ ಸ್ನಾನ ಮಾಡಿಸ್ಬೇಕು ನಮ್ಮ ಪಾಪುಗೆ. ಓಕೆ, ಕಮ್ let's go. ಈಗ ಪಾತ್ರೆ ತೊಳೆಯಕ್ಕೆ ಹೋಗೋಣ. ಫೈನಲಿ ನನ್ನ ಮಗಳನ್ನು ಸಹ ಎದ್ದಿದ್ದಾಳೆ, ನನ್ನ ಹೆಂಡ್ತಿನೂ ಸಹ ಎದ್ಲು. ಅದಾದ್ಮೇಲೆ ನಾನೇನು ಮಾಡಿದೆ ಅಂತ, ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಇವರಿಬ್ರು ಏನು ಮಾಡ್ಬಿಟ್ರೆ ಮತ್ತೆ ಮಲ್ಕೊಂಡ್ಬಿಟ್ಟವ್ರೆ. ಮತ್ತೆ ಮಲ್ಕೊಂಡ್ಬಿಟ್ಟು ಇವಾಗ ಟೈಮ್ ಎಷ್ಟು ಗಂಟೆ ಗೊತ್ತಾ? ಮಧ್ಯರಾತ್ರಿ 1 ಗಂಟೆ 9 ನಿಮಿಷ ಆಗಿದೆ. ಇವಾಗ ಒಂದು 5 ನಿಮಿಷ ಆಯ್ತು ಎದ್ದಿ ನಾವು. ಸೊ ಇವಾಗ ಎದ್ಬಿಟ್ಟು ನಾವು ಏನು ಮಾಡ್ತಿದ್ದೀವಿ ಅಂತಂದ್ರೆ ಊಟ ಮಾಡ್ತಿದ್ದೀವಿ. ಊಟಕ್ಕೆ ಇವಾಗ ಇಲ್ಲಿ ಹಪ್ಪಳ, ಹಪ್ಪಳ, ಈ ಕಡೆ ಇದು ಹಾಲು ಬಿಸಿ ಆಗ್ತೈತೆ, ಆ ಕಡೆ ಸಾಂಬಾರು ಆಗೈತೆ. ಮಧ್ಯರಾತ್ರಿ 1 ಗಂಟೆಗೆ ಊಟ ಮಾಡ್ತಾಯಿದ್ದೀವಿ ಗೈಸ್. ಕತೆ ಫುಲ್ ಟಯರ್ಡ್ ಆಗಿ ಹೋಗ್ಬಿಟ್ರೆ ಯಾವಾಗ ಮಲಗ್ತೀವಿ, ಯಾವಾಗ ಎದೇಳ್ತೀವಿ ಅಂತಾನೆ ಗೊತ್ತಾಗಲ್ಲ. ನಮ್ಮ ರಾಣಿಜೇನು ಮಲಗಿಲ್ಲ, ಎದ್ಬಿಟ್ಟವಳೆ, ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟವಳೆ, ಮಲಗಲ್ಲ ಇವಾಗ ರಾತ್ರಿ ಫುಲ್. ಅದೇನ ಕಂದ? ಅಕ್ಕ ಅಕ್ಕ ಊನು ಕಂದ ನಿಂದು ಕತೆ ಗುಗ್ಗು ಮನೆ ಗೂನಿದು ಉಗ್ಗು ಒಗ್ಗು ಹೋಗು. 1 ಗಂಟೆ ಆದ್ರೂ ಎಷ್ಟು ಆಕ್ಟಿವ್ ಆಗವಳೆ ಗೊತ್ತೇ ಅವಳು. ಕಣ್ಬಿಡ್ಕೊಂಡು ನಿದ್ದೆ ಮಾಡೋ ಮನ್ಸೇ ಇಲ್ಲ ಇದಕ್ಕೆ ಇವಾಗ, ಅಲ್ವಾ? ನಿದ್ದೆ ಇಲ್ವೇ ಇಲ್ಲ ಇದಕ್ಕೆ ಇವಾಗ. ಅಗ್ಗೋ ಅಗ್ಗೋ ಅಗ್ಗೋ, ಏನ್ ಹೋಗೋದು? ಎಲ್ಲೋಗ್ಬೇಕು ನಾವು? ಎಲ್ಲೋಗ್ಬೇಕು ನಾವು? ಎಲ್ಲೋಗ್ಬೇಕು ಮೊನ್ನೆ? I ಸಡಪ್ ಅಕ್ಕಪಕ್ಕದ ಮನೆಯವ್ರು ಕೇಳಿಸ್ಕೊಂಡೆ ಓಡ್ ಬರ್ತಾರೆ, ಏನಾಯ್ತು ಇವಳಿಗೆ ಅಂತ. ಹ್ಞೂ ಹೋಗು. ನಾನು ನಿಮಗೆ ಬನ್ನಿ ಊಟ ಮಾಡ್ಕೊಂಡು ಸಿಗ್ತೀನಿ. ಓಕೆ, ಫೈನಲಿ ನಂದು ಮತ್ತೆ ನನ್ನ ಹೆಂಡತಿದು ಊಟ ಕಂಪ್ಲೀಟ್ ಆಗಿದೆ. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಒಂದು 1 ಗಂಟೆ 40 ನಿಮಿಷ ಆಗಿದೆ. ಮಧ್ಯರಾತ್ರಿ 1 ಗಂಟೆ 40 ನಿಮಿಷಕ್ಕೆ ನನ್ನ ಮಗಳು ಇನ್ನೂ ಆಟ ಆಡ್ತಾ ಇದ್ದಾಳೆ. ಕಿಶಿ ಮಲ್ಕೊಳ್ಳೋ ಸೀನ್ ಇಲ್ಲ. ಇವತ್ತು ನನ್ನ ಹೆಂಡತಿ ಡ್ಯೂಟಿ. ಆಕ್ಚುಲಿ ಏನಕ್ಕೆ ಅಂತಂದ್ರೆ ಅವಳಿಗೆ ಆಲ್ಮೋಸ್ಟ್ ಒಂದು ನಾನು 2 ಇಂದ 3 ಅವರ್ಸ್ ಮಲಗಿಸ್ಬಿಟ್ಟಿದ್ನಲ್ಲ, ಇವಾಗ ಅವಳು ನಿದ್ದೆ ಎಲ್ಲ ಕಂಪ್ಲೀಟ್ ಆಗಿದೆ ಅವಳಿಗೆ. ಇವಾಗ ಅವಳು ನೋಡ್ಕೋತಾಳೆ. ಇನ್ ಕೇಸ್ ಮಧ್ಯರಾತ್ರಿ ಏನಾದರೂ ಎಚ್ಚರ ಆಯಿತು ಅಂತಂದ್ರೆ ನಾನು ಸಹ ನೋಡ್ಕೋತೀನಿ ಗೈಸ್. ಇವತ್ತಿನ ವ್ಲಾಗ್ ಅಂದರೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಇವತ್ತಿಂದ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ ಗೈಸ್. ಓಕೆ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿ. Okay, love you all, take care, bye bye.